ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಫಲಿತಾಂಶ ಇದೀಗ ಹೊರಗೆ ಬಿದ್ದಿದೆ. ಬ್ರಿಜೇಶ್ ಚೌಟ ನಿರೀಕ್ಷೆಯಂತೆ ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ. ಕಾಂಗ್ರೆಸ್ನ ಪದ್ಮರಾಜ್ ಆರ್ ಪೂಜಾರಿ ಅವರನ್ನ ಹಿಂದಿಕ್ಕಿ ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ ಬ್ರಿಜೇಶ್ ಚೌಟ ಅವರು. ಬ್ರಿಜೇಶ್ ಚೌಟ ಅವರು ಇದೀಗ ಬಂದಿರುವ ಮಾಹಿತಿಯ ಪ್ರಕಾರ 6,24,483 ಮತಗಳನ್ನು ಪಡೆದಿದ್ದಾರೆ. ಅಂದರೆ ಸುಮಾರು 1,38,288 ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ ಅನ್ನುವಂತಹ ಮಾಹಿತಿ ಹೊರಬೀಳ್ತಾ ಇದೆ. ಇದೀಗ ಪದ್ಮರಾಜ್ ಪೂಜಾರಿ ಅವರು ಒಟ್ಟು 4,86,195 ಮತಗಳನ್ನು ಪಡೆದಿದ್ದಾರೆ. ಅಂದರೆ 1,38,288 ಮತಗಳ ಅಂತರದ ಸೋಲನ್ನ ಅನುಭವಿಸಿದ್ದಾರೆ. ಇದೀಗ ಬಂದಿರುವಂತಹ ಮಾಹಿತಿ, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸ್ಪರ್ಧೆಯಲ್ಲಿ ನಿರೀಕ್ಷೆಯಂತೆ ಬ್ರಿಜೇಶ್ ಚೌಟ ಭರ್ಜರಿ ಗೆಲುವನ್ನ ಸಾಧಿಸಿದ್ದಾರೆ. 1991ರ ನಂತರ bjpಯ ಭದ್ರಕೋಟೆ ಅಂತಲೇ ಇಲ್ಲಿ ಕರೀತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಇಲ್ಲಿ ಮತ್ತೊಂದು ಬಾರಿಗೆ ಸೋಲುವ ಮೂಲಕ ನಿರಂತರ ಸೋಲಿನ ಸರಪಳಿಯನ್ನ ಮುಂದುವರಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಲೋಕಸಭಾ ಕ್ಷೇತ್ರದ ಫಲಿತಾಂಶ ಇದೀಗ ಹೊರಬಿದ್ದಿದ್ದು, ಕ್ಯಾಪ್ಟನ್ ಬ್ರಿಜೇಶ್ ಚೌಟ ನಿರೀಕ್ಷೆಯಂತೆ ಭರ್ಜರಿ ಗೆಲುವನ್ನ ಸಾಧಿಸಿದ್ದಾರೆ. ಸುಮಾರು 6,24,483 ಮತಗಳನ್ನ ಅವರು ಪಡೆದುಕೊಂಡಿರುವಂಥದ್ದು. ಪದ್ಮರಾಜ್ ಆರ್ ಪೂಜಾರಿ ಅವರು 4,86,195 ಮತಗಳನ್ನ ಪಡೆದುಕೊಂಡಿರುವಂಥದ್ದು. ಅಂದ್ರೆ ಬ್ರಿಜೇಶ್ ಚೌಟ ಅವರು 1,38,288 ಮತಗಳನ್ನು ಪಡೆಯುವುದರ ಮೂಲಕ ಒಂದು ನಿರೀಕ್ಷೆಯಂತೆ ಗೆಲುವನ್ನು ಸಾಧಿಸಿದ್ದಾರೆ. ಆದರೆ ಈ ಹಿಂದಿನ ಫಲಿತಾಂಶಕ್ಕೆ ಹೋಲಿಸಿದಾಗ ಕಳೆದ ಏನು ಲೋಕಸಭಾ ಚುನಾವಣೆ ಆಗಿತ್ತು, ಆ ಚುನಾವಣೆಯಲ್ಲಿ ಸುಮಾರು 2 ಲಕ್ಷಕ್ಕೂ ಅಧಿಕ ಮತದಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ bjp ತನ್ನ ಪಾರುಪತ್ಯವನ್ನ ಸ್ಥಾಪನೆ ಮಾಡಿತ್ತು. ಅಂತಹ ದೊಡ್ಡ ಮುನ್ನಡೆಯನ್ನ ಈ ಸಲ bjp Dakshina Kannada ಜಿಲ್ಲೆಯಲ್ಲಿಯೂ ಅದರ ಭದ್ರಕೋಟೆಯಲ್ಲಿ ಪಡೆದುಕೊಳ್ಳಿಲ್ಲ ಅನ್ನುವಂಥದ್ದು ಕೂಡ ಒಂದು ಗಮನಾರ್ಹವಾದಂತಹ ಒಂದು ಅಂಶವಾಗಿದೆ. ಆದರೆ ಈ ಮತಗಳು ಎಲ್ಲಿ ಡಿವೈಡ್ ಆದವು ಅನ್ನುವುದನ್ನು ನೋಡೋದಾದ್ರೆ ಪಕ್ಷೇತರರು ಕೂಡ ನಿಂತಿದ್ರು. ಪಕ್ಷೇತರರು ಕೂಡ ಅದರಲ್ಲೂ ಕೂಡ ಒಂದು ಕಡೆಯಲ್ಲಿ ನಾವು ನೋಡುವುದಾದ್ರೆ ಇಂಡಿಪೆಂಡೆಂಟ್ ಆಗಿ ನಿಂತವರು, ಇನ್ನು ಕೆಲವು ಕಡೆ ಬಹುಜನ ಸಮಾಜವಾದಿ ಪಾರ್ಟಿಯಿಂದ ನಿಂತಿದ್ದಾರೆ. ಅದೇ ರೀತಿಯಾಗಿ ಬೇರೆ ಬೇರೆ ಪಕ್ಷಗಳು ಅಂದ್ರೆ ಪ್ರಜಾಕೀಯ ಪಕ್ಷದಿಂದಲೂ ಕೂಡ ನಿಂತಿದ್ದಾರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದಲೂ ಕೂಡ ನಿಂತಿದ್ದಾರೆ. ಇವರೆಲ್ಲರ ಮತಗಳನ್ನು ನೋಡುವುದಾದ್ರೆ ಕಾಂತಪ್ಪ ಆಲಂಗಾರ್ ಅನ್ನುವರು 3,369 ಮತಗಳನ್ನು ಪಡೆದುಕೊಂಡಿದ್ದಾರೆ. ಉಳಿದಂತೆ ದುರ್ಗಾ ಪ್ರಸಾದ್ ಕರುನಾಡ ಸೇವಕರ ಪಾರ್ಟಿ 2,104 ಮತಗಳನ್ನು ಪಡೆದುಕೊಂಡಿದ್ದಾರೆ. ಸುಪ್ರೀತ್ ಕುಮಾರ್ ಪೂಜಾರಿ ಕಟೀಲ್ ಅವರು 1,546 ಮತಗಳನ್ನು ಪಡೆದುಕೊಂಡಿದ್ದಾರೆ. ಮ್ಯಾಕ್ಸಿಮೋ ಪಿಂಟೋ ಅವರು 1,341 ಮತಗಳನ್ನು ಪಡೆದುಕೊಂಡಿದ್ದಾರೆ. ಪ್ರಜಾಕೀಯ ಪಕ್ಷದ ಮನೋಹರ್ ಅವರು 787 ಮತಗಳನ್ನು ಪಡೆದುಕೊಂಡಿದ್ದಾರೆ. ದೀಪಕ್ ರಾಜೇಶ್ ಅವರು 774 ಮತಗಳನ್ನು ಪಡೆದುಕೊಂಡಿದ್ದಾರೆ. ರಂಜಿನಿ ಅವರು 621 ಮತಗಳನ್ನು ಪಡೆದುಕೊಂಡಿದ್ದಾರೆ. ಈ ಎಲ್ಲದ ಮತವನ್ನ ಒಂದು ನೋಡುವುದಾದ್ರೆ ನೋಟಾದಿಂದ ಅತ್ಯಧಿಕ ಮತಗಳು ನೋಟಕ್ಕೆ ಬಿದ್ದಿದೆ. ಅಂದ್ರೆ ನೋಟದ ನಿರೀಕ್ಷೆ ಇತ್ತು ಸುಮಾರು 30,000 ಮತಗಳನ್ನು ಪಡೆದುಕೊಳ್ಳಬಹುದು ಅಂತೇಳಿ. ಸೌಜನ್ಯನ ಒಂದು ನ್ಯಾಯಕ್ಕೋಸ್ಕರ ಕೂಗು ಕೇಳಿ ಬಂದಿತ್ತು. ಆ ನ್ಯಾಯಕ್ಕೋಸ್ಕರ ಕೂಗಿನಲ್ಲಿ ಒಟ್ಟಾರೆ ಮತದಾನವು 19,401 ಮತವನ್ನ ನೋಟ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ ಅಂತೇಳಿ ಹೇಳ್ಬೋದು. ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಫಲಿತಾಂಶ ಪ್ರಕಟವಾಗಿದೆ. ನಿರೀಕ್ಷೆಯಂತೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಗೆಲುವನ್ನು ಸಾಧಿಸಿದ್ದಾರೆ. ಆದರೆ bjpಯ ಬಹುದೊಡ್ಡ ಗೆಲುವಿನ ಒಂದು ಕನಸು ಏನಿತ್ತು, ಆ ಕನಸಿಗೆ ದಕ್ಷಿಣ ಕನ್ನಡದಲ್ಲಿ ಭಾರಿ ದೊಡ್ಡ ಹಿನ್ನಡೆಯಾಗಿದೆ ಅಂತಲೇ ಹೇಳ್ಬೋದು. ಉಳಿದಂತೆ ಪದ್ಮರಾಜ್ ಆರ್ ಪೂಜಾರಿ ಅವರು 4,86,195 ಮತಗಳನ್ನು ಪಡೆಯುವ ಮೂಲಕ ತಮ್ಮ ಸೋತರೂ ಕೂಡ ಒಂದಷ್ಟು ಫೈಟ್ಗಳನ್ನು ನೀಡುವ ಮೂಲಕ ಒಂದು ಗೆಲುವಿನ ಹತ್ತಿರಕ್ಕೆ ಬರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಈ ಸಲದ ಚುನಾವಣೆಯಲ್ಲಿ ನೋಟಾ ಮತಗಳು ಅಂದರೆ ಏನು, ಇದು bjpಗೆ ಬೀಳುವಂತಹ ಮತಗಳು ಸುಮಾರು 19,401 ಮತಗಳು ನೇರವಾಗಿ ನೋಟಕ್ಕೆ ಬಿದ್ದಿದ್ದರಿಂದ ಸಾಕಷ್ಟು ಒಂದು ಲೀಡಿಂಗ್ ತೆಗೆದುಕೊಳ್ಳುವಲ್ಲಿ ಹಿನ್ನಡೆ ಆಗಿದೆ ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಒಟ್ಟಾರೆ 6,24,483 ಮತಗಳನ್ನು ಪಡೆದಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಚುನಾವಣಾ ಫಲಿತಾಂಶ.